ನನಗೆ 20 ವರ್ಷ. ಮನೆಯಲ್ಲಿ ಆರ್ಥಿಕ ಸಮಸ್ಯೆ ಹೆಚ್ಚಾಗಿದ್ದ ಕಾರಣ ನಾನು ರುಕ್ಮಿಣಿ ಅವರ ಮನೆಯಲ್ಲಿ ಕೆಲಸ ಮಾಡಲು ಪ್ರಾರಂಭಿಸಿದೆ. ನಾನು ಬಹಳ ಶ್ರಮದಿಂದ ಅವರ ಮನೆಯ ಎಲ್ಲಾ ಕೆಲಸಗಳನ್ನು ಮಾಡುತ್ತಿದ್ದೆ. ಅವರ ಮನೆಯಲ್ಲಿ ಇರುವ ಜನಗಳು ನನ್ನ ಮೇಲೆ ಎಷ್ಟು ಬೇಡಿಕೆಗಳನ್ನು ಇಡುತ್ತಿದ್ದರು ಎಂದರೆ ಬೆಳಿಗ್ಗೆಯಿಂದಲೇ ಅವರ ಲೈನ್ ಶುರುವಾಗುತ್ತಿತ್ತು. ನಾನು ಖುಷಿ ಖುಷಿಯಿಂದ ಅವರ ಬೇಡಿಕೆಗಳನ್ನು ಪೂರ್ಣಗೊಳಿಸುತ್ತಿದ್ದೆ. ನಾನು ಕೂಡ ನನ್ನ ಪಾದಗಳನ್ನು 10 ಅಡಿ ಮುಂದೆ ಇಡುವಂತೆ ಕೆಲಸ ಮಾಡುತ್ತಿದ್ದೆ. ನನ್ನ ಸೇವೆಯಿಂದ ಮನೆಯಲ್ಲಿರುವ ಪ್ರತಿಯೊಬ್ಬರೂ ಸಂತುಷ್ಟರಾಗಿದ್ದರು. ರುಕ್ಮಿಣಿ ಅವರ ಕುಟುಂಬದವರು ನನ್ನ ಸೇವೆಗೆ ಹಾಗೂ ನನ್ನ ಪ್ರಾಮಾಣಿಕತೆಗೆ ಮನಸೋತಿದ್ದರು. ನಾನು ಗುಣಗಳ ಖಜಾನೆಯಾಗಿದ್ದೆ. ನನ್ನ ದೇಹದ ಬಣ್ಣ ಹಾಲಿನಂತೆ ಸುಂದರ, ಕಮಲದಂತೆ ಮೃದು. ಚೂಪಾದ ಕಣ್ಣುಗಳು, ರಸಭರಿತವಾದ ತುಟಿಗಳು, ತೆಳ್ಳಗಿನ ಸೊಂಟ, ಕಪ್ಪು ನಾಗಿಣಿಯ ಹಾಗೆ ಕಪ್ಪಗಿನ ಕೂದಲು ಹಾಗೂ ಟಂಕಿಸುವ ಧ್ವನಿ. ನನ್ನ ಸುಂದರತೆ ನನಗೆ ಯಾವುದೋ ಫಿಲಂ ಹೀರೋಯಿನ್ನಂತೆ ಆಭಾಸವಾಗುವಂತೆ ಮಾಡುತ್ತಿತ್ತು. ರುಕ್ಮಿಣಿ ದೇವಿಯವರ ಮಗಳು ಅರ್ಚನಾ, ಅವಳು ಕೂಡ ನನ್ನ ವಯಸ್ಸಿನವಳೇ ಆಗಿದ್ದಳು. ನಾನು ಯಾವಾಗಲೂ ಹಳೆಯದಾದ ಮಾಡರ್ನ್ ಡಿಸೈನ್ ಡ್ರೆಸ್ ಅನ್ನು ಧರಿಸುತ್ತಿದ್ದೆ. ಆಗ ನನ್ನ ಸುಂದರತೆ ಇನ್ನಷ್ಟು ಪ್ರಕಾಶಮಾನವಾಗಿ ಹೊಳೆಯುತ್ತಿತ್ತು. ರುಕ್ಮಿಣಿ ದೇವಿಯವರ ಮಗ ವಿರಾಟ್ ನನ್ನ ಮೇಲೆ ಹುಚ್ಚನಾಗಿದ್ದ. ಅವನು ಯಾವಾಗಲೂ ನನ್ನ ಸುತ್ತಮುತ್ತಲೇ ಇರಲು ಪ್ರಯತ್ನಿಸುತ್ತಿದ್ದ. ನಾನು ನನ್ನ ಮನಸ್ಸಿನಲ್ಲೇ ಅವನನ್ನು ಬಯಸುತ್ತಿದ್ದೆ. ನಾವಿಬ್ಬರೂ ಇದುವರೆಗೂ ಕೂಡ ನಮ್ಮ ಮನದೊಳಗಿರುವ ಮಾತುಗಳನ್ನು ಎಕ್ಸ್ಪ್ರೆಸ್ ಮಾಡಿರಲಿಲ್ಲ. ಮನೆಯ ಬೇರೆ ಕೆಲಸಗಳಂತೆ ರುಕ್ಮಿಣಿ ದೇವಿಯವರ ವಯಸ್ಸಾದ ಅತ್ತೆಯವರನ್ನು ಕೂಡ ನಾನೇ ನೋಡಿಕೊಳ್ಳಬೇಕಿತ್ತು. ವಾಸ್ತವವಾಗಿ ರುಕ್ಮಿಣಿ ದೇವಿಯವರು ಒಂದು ಕಾಲೇಜಿನ ಪ್ರಿನ್ಸಿಪಲ್ ಆಗಿದ್ದರು. ರುಕ್ಮಿಣಿ ದೇವಿಯವರು ಬೆಳಗ್ಗೆ 8 ಗಂಟೆಗೆ ಮನೆಯನ್ನು ಬಿಡುತ್ತಿದ್ದರು. ದೊಡ್ಡ ಮಗ ವಿರಾಟ್ ಹಾಗೂ ಮಗಳು ಅರ್ಚನಾ ಇಬ್ಬರು ಬೆಳಗ್ಗೆ 9 ಗಂಟೆ ನಂತರ ತಮ್ಮ ತಮ್ಮ ಕಾಲೇಜುಗಳಿಗೆ ಹೋಗುತ್ತಿದ್ದರು. ರುಕ್ಮಿಣಿ ದೇವಿಯವರ ಗಂಡ ರಾಮಣ್ಣ ಅವರು ತಮ್ಮದೇ ಆದ ಒಂದು ಬಿಸ್ನೆಸ್ ಮಾಡಿಕೊಂಡಿದ್ದರು. ಅವರನ್ನು ಮಾತನಾಡಿಸಲು ಬರುತ್ತಿದ್ದ ಜನರಿಗೆ ಊಟ ತಿಂಡಿಯ ವ್ಯವಸ್ಥೆಯನ್ನು ಕೂಡ ನಾನೇ ಮಾಡಬೇಕಾಗಿತ್ತು. ನಾನು ಬೆಳಿಗ್ಗೆ 7 ಗಂಟೆಯಾಗುತ್ತಿದ್ದಂತೆ ಅವರ ಫ್ಲಾಟ್ಗೆ ಹೋಗುತ್ತಿದ್ದೆ. ಇಡೀ ದಿನ 10 ಗಂಟೆ ನಿರಂತರವಾಗಿ ಕೆಲಸ ಮಾಡಿದ ನಂತರ ನಾನು ನನ್ನ ಮನೆಗೆ ಸಂಜೆ 6 ಗಂಟೆಗೆ ವಾಪಸಾಗುತ್ತಿದ್ದೆ. ಆ ದಿನ ನಾನು ರುಕ್ಮಿಣಿ ದೇವಿಯವರ ಮನೆಯಲ್ಲಿ ಒಬ್ಬಳೇಯಾಗಿದ್ದೆ. ವಯಸ್ಸಾದ ಅಮ್ಮ ಅವರು ಯಾವುದೋ ಒಂದು ಕೆಲಸಕ್ಕೆ ಪಕ್ಕದ ಮನೆಗೆ ಹೋಗಿದ್ದರು. ಮನೆಯ ಎಲ್ಲಾ ಕೆಲಸಗಳನ್ನು ಮಾಡಿ ಮುಗಿಸಿ ನಾನಲ್ಲಿ ಕುಳಿತುಕೊಂಡಿದ್ದೆ ಅಷ್ಟೇ, ಆಗ ಡೋರ್ ಬೆಲ್ ಬಾರಿಸತೊಡಗಿತು. ನಾನು ಬಾಗಿಲನ್ನು ತೆರೆದಾಗ ಎದುರಿಗೆ ವಿರಾಟ್ ನಿಂತುಕೊಂಡಿದ್ದ. ಮನೆಯಲ್ಲಿ ಯಾರೂ ಇಲ್ಲವೇ ಎಂದು ಒಳಗೆ ಬರುತ್ತಿದ್ದಂತೆ ವಿರಾಟ್ ನನ್ನ ಬಳಿ ಕೇಳಿದ. ಇಲ್ಲ ಎಂದು ನಾನು ಮೊಟಕಾಗಿ ಉತ್ತರಿಸಿದೆ. ಕೋಣೆಯೊಳಗೆ ನಾನೊಬ್ಬಳೇ ಇದ್ದಿದ್ದರಿಂದ ಅಲ್ಲಿಗೆ ವಿರಾಟ್ ಕೂಡ ಬಂದಿದ್ದ. ಹಾಗಾಗಿ ನನ್ನ ಹೃದಯದ ಬಡಿತ ಜೋರಾಗಿ ಹೊಡೆದುಕೊಳ್ಳಲು ಪ್ರಾರಂಭಿಸಿತು. ನಾನು ನನ್ನ ದೃಷ್ಟಿಯನ್ನು ತಪ್ಪಿಸಲು ಪ್ರಾರಂಭಿಸಿದೆ. ಆ ಕಡೆ ವಿರಾಟ್ ನಾನು ಒಬ್ಬಳೇ ಇದ್ದಿದ್ದನ್ನು ನೋಡಿ ಅವನ ಮನಸ್ಸು ನನ್ನ ಕಡೆಗೆ ಓಲಾಡಲು ಪ್ರಾರಂಭಿಸಿತು.
ವಿರಾಟ್ ತನ್ನ ಕೋಣೆಗೆ ಹೋಗುವ ಸಮಯದಲ್ಲಿ, ನನಗೆ ಒಂದು ಗ್ಲಾಸ್ ನೀರು ಕೊಡುವಿರಾ ಎಂದು ಧ್ವನಿ ಎತ್ತಿದ. ನಾನು ನೀರು ತೆಗೆದುಕೊಂಡು ಆತನ ಕೋಣೆಗೆ ಹೋದೆ. ಅವನು ನೀರನ್ನು ಮೇಜಿನ ಮೇಲೆ ಇಡಲು ನನಗೆ ಸನ್ನೆ ಮಾಡಿದ. ನಾನು ನೀರನ್ನು ಮೇಜಿನ ಮೇಲಿಟ್ಟು ಅಲ್ಲಿಂದ ಹೊರಡಲು ಪ್ರಾರಂಭಿಸಿದ್ದೆ ಅಷ್ಟೇ, ಆಗ ವಿರಾಟ್ ನನ್ನನ್ನು ಹಿಂದಿನಿಂದ ತನ್ನ ಬಾಹುಗಳಲ್ಲಿ ಗಟ್ಟಿಯಾಗಿ ತಬ್ಬಿಕೊಂಡ. ಒಂದು ಕಡೆ ಒಂಟಿಯಾದ ಹೆಣ್ಣಿನ ದೇಹ, ಬಹಳ ಕಷ್ಟದಿಂದ ಸಿಕ್ಕಿದ್ದ ಏಕಾಂತತೆ ಹಾಗೂ ವಿರಾಟ್ ಮಾಲೀಕನೆನ್ನುವುದು ಬೇರೆ. ವಿರಾಟ್ ತನ್ನೊಳಗಿರುವ ಮೃಗಕ್ಕೆ ವಿವಶನಾಗಿ ಹೋಗಿದ್ದ. ಸಾಹೇಬರೇ, ನೀವು ಏನು ಮಾಡುತ್ತಿದ್ದೀರಿ? ನಾನು ಬಹಳ ಭಯಭೀತಳಾಗಿದ್ದೆ. ಅದೇ ನೀನು ಬಯಸಿದ್ದನ್ನು. ನೀನು ಯಾವುದಾದರೂ ಪಿಕ್ಚರ್ನ ಹೀರೋಯಿನ್ ಆಗಬೇಕಾಗಿತ್ತು. ನೀನೇಕೆ ಬಡ ಕುಟುಂಬದಲ್ಲಿ ಹುಟ್ಟಿಕೊಂಡೆ? ಆದರೂ ಪರವಾಗಿಲ್ಲ, ನೀನು ಯಾವುದಾದರೂ ದೊಡ್ಡ ಮನೆಯ ಸೊಸೆಯಾಗಲು ಯೋಗ್ಯವಾಗಿರುವೆ. ಪ್ರಿಯೆ, ನಾನು ನಿನ್ನನ್ನು ತುಂಬಾ ಪ್ರೀತಿಸುತ್ತಿರುವೆ. ನಾನು ನಿನ್ನನ್ನು ಮದುವೆಯಾಗಲು ಇಷ್ಟಪಡುತ್ತೇನೆ. ನಂತರ ವಿರಾಟ್ ನನ್ನನ್ನು ಹಾಸಿಗೆಯ ಮೇಲೆ ಕೆಡವಿದ. ನನ್ನ ದೇಹದ ಮೇಲೆ ಸವಾರಿ ಮಾಡಲು ಪ್ರಾರಂಭಿಸಿದ. ನನ್ನ ಮೇಲೆ ಶ್ರಮವನ್ನು ಹಾಕುತ್ತಾ ಆತ ಬಹಳ ನಾಚಿಕೆ ಇಲ್ಲದೆ ಹೇಳಲು ಪ್ರಾರಂಭಿಸಿದ. ಮೊದಲು ನಾನು ನಿನ್ನನ್ನು ಮಜಾ ಉಡಾಯಿಸುತ್ತೇನೆ. ಆಮೇಲೆ ನಾನು ನಿನ್ನನ್ನು ನನ್ನ ಮನೆಯ ಸೊಸೆಯನ್ನಾಗಿ ಮಾಡಿಕೊಳ್ಳುತ್ತೇನೆ. ಆದರೆ ಮದುವೆಗಿಂತ ಇದನ್ನೆಲ್ಲ ಮಾಡುವುದು ಬಹಳ ದೊಡ್ಡ ಪಾಪದ ಕೆಲಸ. ನಾನು ಬೇಡಿಕೊಳ್ಳುತ್ತಾ ಅವನ ಬಳಿ ಹೇಳಿದೆ, ಏ ಮೂರ್ಖ ಹುಡುಗಿ, ಪಾಪ ಪುಣ್ಯದ ವಿಷಯಗಳನ್ನು ನೀನು ನನಗೆ ಹೇಳಬೇಡ. ಮೊದಲು ನಾನು ಏನು ಮಾಡಲು ಬಯಸುತ್ತಿದ್ದೇನೆಯೋ ಅದನ್ನು ನನಗೆ ಮಾಡಲು ಬಿಡು. ವಿರಾಟ್ ಕಾಮದ ಬೆಂಕಿಯಲ್ಲಿ ಬೆಂದು ಹೋಗಿದ್ದ. ಇದಕ್ಕೂ ಮೊದಲು ಆತ ತನ್ನ ಹರಕತ್ತನ್ನು ನಡೆಸಲು ಹೋಗಿದ್ದ. ಆಗ ತಟ್ಟನೆ ಬಾಗಿಲು ತೆರೆಯಿತು. ಎದುರಿಗೆ ರುಕ್ಮಿಣಿ ದೇವಿ ನಿಂತಿದ್ದರು. ತನ್ನ ತಾಯಿಯನ್ನು ನೋಡಿದ ವಿರಾಟ್ ಬಹಳ ಮುಜುಗರಗೊಂಡು ನಂತರ ತನ್ನ ನಿಲುವನ್ನು ಬದಲಿಸಿ ಹಾಸಿಗೆಯಿಂದ ಕೆಳಗಿಳಿದ. ನಂತರ ನಾನು ಎದ್ದು ನಿಂತುಕೊಂಡೆ. ಇದೆಲ್ಲ ಏನು ನಡೆಯುತ್ತಿದೆ? ರುಕ್ಮಿಣಿ ದೇವಿಯವರು ಜೋರಾಗಿ ಕಿರುಚಿಕೊಂಡು ಹೇಳಿದರು. ನೋಡಿ ಅಮ್ಮ, ನೀವು ಯಾರೋ ಒಬ್ಬಳು ಕೆಟ್ಟ ನಡತೆಯ ಹುಡುಗಿಯನ್ನು ಮನೆಯಲ್ಲಿ ಕೆಲಸಕ್ಕೆ ಇಟ್ಟುಕೊಂಡಿದ್ದೀರಿ. ಅವಳು ನಾನೊಬ್ಬನೇ ಇರುವುದನ್ನು ನೋಡಿ ನನ್ನನ್ನು ಹಾಸಿಗೆ ಮೇಲೆ ಎಳೆದುಕೊಂಡು ಬಂದಳು. ಅವಳು ಈ ಮನೆಯ ಸೊಸೆಯಾಗಲು ಕನಸು ಕಾಣುತ್ತಿದ್ದಾಳೆ. ವಿರಾಟ್ ತನ್ನ ಎಲ್ಲಾ ತಪ್ಪುಗಳನ್ನು ನನ್ನ ತಲೆಯ ಮೇಲೆ ಎಳೆದ. ಇಲ್ಲ ಇಲ್ಲ ಅಮ್ಮ ಅವರೇ, ಅವರು ಹೇಳುವುದರಲ್ಲಿ ಸತ್ಯವಿಲ್ಲ. ನಾನು ಹೀಗೆ ಹೇಳುತ್ತಾ ಅಳಲು ಪ್ರಾರಂಭಿಸಿದೆ. ನೀವೇ ನೋಡುತ್ತಿರುವಿರಲ್ಲ ಅಮ್ಮ, ಈ ಹುಡುಗಿ ಎಷ್ಟೊಂದು ಹಠಮಾರಿ ಎಂದು. ಇವಳು ಎಷ್ಟೋ ದಿನಗಳಿಂದ ನನಗೆ ಈ ವಿಷಯವಾಗಿ ಕಿರುಕುಳ ಕೊಡುತ್ತಲೇ ಇದ್ದಳು. ಇಂದು ನಾನು ಒಬ್ಬಂಟಿಯಾಗಿರುವುದನ್ನು ನೋಡಿ ಇವಳು ತನ್ನ ಅಸಲಿ ಗುಣಗಳನ್ನು ತೋರಿಸಿದಳು. ವಿರಾಟ್ ತಾನು ಹೇಳುತ್ತಿರುವುದು ಸತ್ಯವೆಂದು ಅವನು ತನ್ನ ಅಮ್ಮನಿಗೆ ಮನದಟ್ಟು ಮಾಡಿಸುತ್ತಾ ಹೇಳುತ್ತಿದ್ದ. ನಾನು ಇಂತಹ ಸಣ್ಣ ಜನರನ್ನು ಬಹಳ ಚೆನ್ನಾಗಿ ತಿಳಿದುಕೊಂಡಿದ್ದೆ. ಇಂಥ ಜನಗಳು ಎಂದಿಗಾದರೂ ಒಂದು ದಿನ ತಮ್ಮ ಯೋಗ್ಯತೆಯನ್ನು ತೋರಿಸಿಯೇ ತೋರಿಸುತ್ತಾರೆ. ಇನ್ನು ಮೇಲೆ ನಾನು ಇವಳನ್ನು ಕೆಲಸಕ್ಕೆ ಇಟ್ಟುಕೊಳ್ಳುವುದಿಲ್ಲ. ರುಕ್ಮಿಣಿ ದೇವಿ ಕಣ್ಣಿನ ಹುಬ್ಬು ಮೇಲೇರಿಸುತ್ತಾ ನನಗೆ ಹೇಳಿದಳು. ಇಲ್ಲ ಯಜಮಾನಿಯವರೇ, ಹಾಗೆ ಹೇಳಬೇಡಿ. ನೀವು ಹಾಗೆ ಮಾಡಿದರೆ ನಾವು ಹಸಿವಿನಿಂದ ಸಾಯುತ್ತೇವೆ.
ಏನು ಹಸಿವಿನಿಂದ ಸಾಯುತ್ತೀಯ? ನೀನೇಕೆ ಹಸುವಿನಿಂದ ಸಾಯುತ್ತೀಯ? ನೀನು ಚೆನ್ನಾಗಿ ಶೃಂಗಾರ ಮಾಡಿಕೊಂಡು ಹೋಗಿ ಮಾರುಕಟ್ಟೆಯಲ್ಲಿ ನಿಂತುಕೋ. ನಿನ್ನ ಹಸಿವಿನ ಜೊತೆಗೆ ಬೇರೆಯವರ ಹಸಿವನ್ನು ತಣಿಸು. ಮನೆಗಳಲ್ಲಿ ಕಸ ಹೊಡೆದು ಎಷ್ಟು ಸಂಪಾದಿಸುವೆ? ನಡಿ ಇಲ್ಲಿಂದ, ಬೇಗ ನನ್ನ ಮನೆಯಿಂದ ಜಾಗ ಖಾಲಿ ಮಾಡು. ನೀನು ನನ್ನ ಮಗನಿಗೆ ಕಿರುಕುಳ ಕೊಡುವೆಯಾ? ರುಕ್ಮಿಣಿ ದೇವಿ ನನಗೆ ಅಬ್ಬರಿಸಿ ಹೇಳಿದಳು. ನನಗೆ ಇದನ್ನೆಲ್ಲ ಕೇಳಿ ಬಹಳ ಅವಮಾನವಾದಂತಾಗಿತ್ತು. ನಾನು ಕೆಳಗೆ ಕುಸಿದು ಬಿದ್ದಿದ್ದೆ. ಅವರು ಹೇಳಿದ್ದನ್ನೆಲ್ಲ ಕೇಳುತ್ತಾ ಹಾಗೆಯೇ ನಿಂತಿದ್ದೆ. ನಂತರ ನನ್ನ ತಲೆ ಗಿರಕಿ ಹೊಡೆಯಲು ಪ್ರಾರಂಭಿಸಿತು. ನಂತರ ನಾನು ನನ್ನನ್ನು ನಿಯಂತ್ರಿಸಿಕೊಂಡು ತಿರುಗಿ ಅವರ ಮುಖವನ್ನು ನೋಡದೆಯೇ ನಾನು ಅವರ ಮನೆಯಿಂದ ಹೊರಗಡೆ ಬಂದೆ. ನಂತರ ನಾನು ಅಳುತ್ತಲೇ ಎಲ್ಲ ವಿಷಯಗಳನ್ನು ನನ್ನ ಅಮ್ಮನ ಬಳಿ ಹೇಳಿದೆ. ಅವಳು ಬಹಳ ಆಶ್ಚರ್ಯಗೊಂಡಳು. ಅಮ್ಮ, ಇದರಲ್ಲಿ ನನ್ನದೇನು ತಪ್ಪೇ ಇರಲಿಲ್ಲ. ಆದರೆ ಇದೊಂದು ವಿಷಯ ಮಾತ್ರ ಸತ್ಯ. ನಾನು ವಿರಾಟ್ನನ್ನು ನನ್ನ ಮನಸ್ಸಿನಿಂದ ಇಷ್ಟಪಟ್ಟಿದ್ದೆ. ಆದರೆ ಈ ಎಲ್ಲ ವಿಷಯಗಳಿಗೆ ನಾನು ರೆಡಿ ಇರಲಿಲ್ಲ. ನಾನು ಬರ್ಬಾದಾಗುವುದರಿಂದ ಬಚಾವಾದೆ. ಅಮ್ಮ, ದಯವಿಟ್ಟು ನೀನು ನನ್ನನ್ನು ಕ್ಷಮಿಸು ಎಂದು ನಾನು ಬಹಳ ಅಳತೊಡಗಿದೆ. ನನ್ನ ಅಮ್ಮ ನನ್ನನ್ನು ಎಳೆದುಕೊಂಡು ನನ್ನನ್ನು ಗಟ್ಟಿಯಾಗಿ ಅಪ್ಪಿಕೊಂಡಳು. ನಾನು ಬಹಳ ಸಮಯದ ತನಕ ನನ್ನ ಅಮ್ಮನನ್ನು ತಬ್ಬಿಕೊಂಡು ಅಳುತ್ತಲೇ ಇದ್ದೆ. ನಾನು ಅತ್ತು ಅತ್ತು ನನ್ನ ಮನಸ್ಸು ಕೂಡ ಹಗುರಾಗಿತ್ತು. ಆ ಪ್ರಿನ್ಸಿಪಾಲರ ಮಗ ನನ್ನನ್ನು ಕೆಡಿಸಲು ರೆಡಿಯಾಗಿದ್ದ. ಆದರೆ ನಾನು ಸ್ವಲ್ಪದರಲ್ಲೇ ಬಚಾವಾಗಿದ್ದೆ. ಈ ವಿಷಯವಾಗಿ ನಾನು ರುಕ್ಮಿಣಿ ದೇವಿಯವರಿಗೆ ನನ್ನ ಮನಸ್ಸಿನಲ್ಲೇ ಧನ್ಯವಾದಗಳನ್ನು ಹೇಳುತ್ತಿದ್ದೆ. ಆ ಸಮಯದಲ್ಲಿ ಅವರು ನನಗೆ ಗದರಿಸಿದ್ದು ಹಾಗೂ ನನಗೆ ಧಮಕಿ ಹಾಕಿದ್ದು ನನಗೆ ವರದಾನವಾಗಿ ಪರಿಣಮಿಸಿತ್ತು. ಈಗ ನನ್ನ ಕನಸುಗಳು ಭಗ್ನವಾದ ಬಗ್ಗೆ ನನಗೆ ಯಾವುದೇ ಬೇಸರವಿರಲಿಲ್ಲ. ನನ್ನ ಕನಸಿನ ರಾಜಕುಮಾರ ಇಷ್ಟೊಂದು ನೀಚ ವ್ಯಕ್ತಿಯಾಗಿ ಹೊರಹೊಮ್ಮುತ್ತಾನೆ ಎಂದು ನನಗಾಗಲೇ ತಿಳಿದಿದ್ದು. ತಿಂಗಳಿನ ಸಂಬಳದ ಆಸೆಯನ್ನು ಕಳೆದುಕೊಂಡೆ, ಆದರೆ ಏನಾಯಿತು? ನಿನ್ನ ಮಾನ ಉಳಿಯಿತು. ಒಂದು ವೇಳೆ ನಿನ್ನ ಮಾನ ಕಳೆದು ಹೋಗಿದ್ದರೆ ಅದು ಯಾವುದಾದರೂ ಅಂಗಡಿಯಲ್ಲಿ ಸಿಗುತ್ತಿತ್ತೇ? ಇಷ್ಟು ಹೇಳಿ ನನ್ನ ಅಮ್ಮ ದೀರ್ಘವಾದ ಉಸಿರನ್ನು ಬಿಟ್ಟರು. ಏನನ್ನೋ ಕಳೆದುಕೊಂಡು ಅದರಲ್ಲಿ ಸಾಕಷ್ಟು ಉಳಿಸಿದಾಗ ಸಿಗುವ ತೃಪ್ತಿ ನನ್ನ ಮನಸ್ಸಿನಲ್ಲಿ ಕಾಣಿಸಲು ಪ್ರಾರಂಭವಾಯಿತು. ಇವತ್ತಿನ ಕತೆ ಇಷ್ಟೇ ಗೆಳೆಯರೇ, ನೀವು ನಮ್ಮ ಕತೆಯನ್ನು ಇಷ್ಟಪಟ್ಟಿದ್ದೀರಿ ಎಂದು ನಾನು ಭಾವಿಸುತ್ತೇನೆ. ನೀವು ಈ ಕಥೆಯನ್ನು ಇಷ್ಟಪಟ್ಟಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ಗಾಗಿ ಬೆಲ್ ಅನ್ನು ಒತ್ತಿರಿ. ಇದರಿಂದ ನೀವು ನಮ್ಮ ವಿಡಿಯೋವನ್ನು ಎಲ್ಲರಿಗಿಂತಲೂ ಮೊದಲು ನೋಡಬಹುದು.